ಕೃಷಿಯು ಭಾರತದ ಜನಸಂಖ್ಯೆಯ ಬಹುಪಾಲು ಜನರಿಗೆ ಜೀವನಾಧಾರದ ಮುಖ್ಯ ಮೂಲವಾಗಿದೆ. ಕೃಷಿ ಕ್ಷೇತ್ರದಲ್ಲಿ ಪರಿವರ್ತನೆ ಮತ್ತು ಸಂಶೋಧನೆಯು ಪ್ರಪಂಚದಾದ್ಯಂತ ಹಾಗೂ ಭಾರತದಲ್ಲಿಯೂ ಸಹ ನಡೆಯುತ್ತಿದೆ. ದೀಪಕ್ ಫರ್ಟಿಲೈಸರ್ಸ್ ಮತ್ತು ಪೆಟ್ರೋಕೆಮಿಕಲ್ಸ್ ಕಾರ್ಪೊರೇಷನ್ ಲಿಮಿಟೆಡ್ನ 100% ಅಂಗಸಂಸ್ಥೆಯಾದ ಸ್ಮಾರ್ಟ್ ಕೆಮ್ ಟೆಕ್ನಾಲಜೀಸ್ ಲಿಮಿಟೆಡ್ 1992ರಿಂದ Crop nutrition ವ್ಯವಹಾರವನ್ನು ತನ್ನ ಸ್ವಂತ ಬ್ರ್ಯಾಂಡ್ ಹೆಸರಾದ ಮಹಾಧನ ಅಡಿಯಲ್ಲಿ ನಡೆಸುತ್ತಿದೆ. ಕಂಪನಿಯ ಪರಿವರ್ತನೆಯ ಹಾದಿಯಲ್ಲಿ ಗ್ರಾಹಕ ಕೇಂದ್ರೀಯತೆ ಮತ್ತು ಸಂಶೋಧನೆ ಇವು ಎರಡು ಪ್ರಮುಖವಾಗಿ ಮುನ್ನಡೆಸುವ ಅಂಶಗಳು. ಎಸ್ಟಿಎಲ್ನ ಕಾರ್ಯತಂತ್ರಗಳ ಬಗ್ಗೆ ಮಾತನಾಡುವಾಗ ನಮ್ಮ ಅಧ್ಯಕ್ಷರು ಮತ್ತು ವ್ಯವಸ್ಥಾಪಕ ನಿರ್ದೇಶಕರಾದ ಶ್ರೀ ಶೈಲೇಶ್ ಮೆಹ್ತಾರವರು ಏನೆಂದು ಹೇಳಿದ್ದಾರೆಂದರೆ, ರೈತರಿಗೆ ರಸಗೊಬ್ಬರಗಳನ್ನು ಒದಗಿಸುವುದು ಮಾತ್ರವಲ್ಲದೆ ಅಗತ್ಯ ಸೇವೆಗಳನ್ನು ಒದಗಿಸುವುದು ಕೂಡ ಕಂಪನಿಯ ಮುಖ್ಯ ಉದ್ದೇಶವಾಗಿದೆ. ನಮ್ಮ ಸಂಶೋಧನಾ ತಂಡದ ಪ್ರಯತ್ನದಿಂದ ಎಸ್ಟಿಎಲ್ ತನ್ನ ವಿಧದಲ್ಲಿಯೇ ಮೊದಲ ರೀತಿಯ ರಸಗೊಬ್ಬರಗಳಾದ Smartek ರಸಗೊಬ್ಬರಗಳನ್ನು ಇನ್ಕ್ರೋ ತಂತ್ರಜ್ಞಾನದೊಂದಿಗೆ ಪರಿಚಯಿಸಿದ್ದಾರೆ. ಇದು ಅದರ ಮೌಲ್ಯವರ್ಧಿತ ಪ್ರಯೋಜನಗಳಿಂದಾಗಿ ರೈತರಲ್ಲಿ ಕಡಿಮೆ ಅವಧಿಯಲ್ಲಿ ಜನಪ್ರಿಯತೆಯನ್ನು ಗಳಿಸಿದೆ. ನೋಡುವುದೇ ನಂಬಿಕೆ ಎಂಬ ಪರಿಕಲ್ಪನೆಯೊಂದಿಗೆ ಎಸ್ಟಿಎಲ್ ದೊಡ್ಡ ಪ್ರಮಾಣದ ಪ್ರದರ್ಶನವನ್ನು ನಡೆಸುವ ಮೂಲಕ ಮತ್ತು ಪ್ರಗತಿಪರ ರೈತರನ್ನು ಬಹಳ ದೊಡ್ಡ ಪ್ರಮಾಣದ ಫೀಲ್ಡ್ ತಂಡದ ಸಹಾಯದಿಂದ ತೊಡಗಿಸಿಕೊಳ್ಳುವ ಮೂಲಕ ಮತ್ತು ಸಾಮಾಜಿಕ ಮಾಧ್ಯಮಗಳಲ್ಲಿ ಡಿಜಿಟಲ್ ವಿಧಾನಗಳನ್ನು ಸದುಪಯೋಗಪಡಿಸಿಕೊಳ್ಳುವ ಮೂಲಕ ರೈತರಿಗೆ ಸಹಾಯ ಮಾಡುತ್ತಿದೆ. STL Facebook live, YouTube, WhatsApp ಮತ್ತು ಕಾಲ್ ಸೆಂಟರ್ಗಳ ಮೂಲಕ ಸಹ ರೈತರನ್ನು ತಲುಪುತ್ತಿದೆ. ಸೋಷಿಯಲ್ ಮೀಡಿಯಾದಲ್ಲಿ ಮಹಾಧನರವರೊಂದಿಗೆ ದಿನದಿಂದ ದಿನಕ್ಕೆ ರೈತರು ಸೇರುತ್ತಿರುವುದು ರೈತರು ಹೆಚ್ಚು ಕುತೂಹಲ, ಚುರುಕು ಮತ್ತು ಪ್ರಗತಿಪರವಾಗುತ್ತಿದ್ದಾರೆ ಎಂದು ಸೂಚಿಸುತ್ತದೆ. ಕೃಷಿ ವಿಶ್ವವಿದ್ಯಾಲಯಗಳು, ಸಂಶೋಧನಾ ಸಂಸ್ಥೆಗಳು ಮತ್ತು ವಿವಿಧ ರಾಜ್ಯಗಳ ರೈತರ ಹೊಲದಲ್ಲಿ ನಡೆಸಿದ ಪ್ರಯೋಗಗಳು Smartek ರಸಗೊಬ್ಬರಗಳ ಬಳಕೆಯು ಬೆಳೆಯ ಇಳುವರಿಯನ್ನು ಹೆಚ್ಚಿಸಿದೆ ಹಾಗೂ ಖರ್ಚು ಲಾಭದ ಅನುಪಾತವನ್ನು ಹೆಚ್ಚಿಸಿದೆ ಎಂದು ತಿಳಿಯಪಡಿಸಿವೆ. Smartek ರಸಗೊಬ್ಬರಕ್ಕಾಗಿ ವ್ಯಯಿಸಿದ ಪ್ರತಿ ರೂಪಾಯಿಗೆ ಸುಮಾರು 10ರಿಂದ 15 ರೂಪಾಯಿಗಳಷ್ಟು ಹೆಚ್ಚಿನ ಆದಾಯ ಬರುತ್ತದೆ. ಮಹಾಧನ Smartek ರಸಗೊಬ್ಬರದ ವಿಶೇಷತೆಗಳು: ಬಲವಾದ ಬೇರು ವ್ಯವಸ್ಥೆಯನ್ನು ಅಭಿವೃದ್ಧಿಪಡಿಸಲು ಸಹಾಯ ಮಾಡುತ್ತದೆ, ಮಣ್ಣಿನಲ್ಲಿ ರಂಜಕದ ಲಭ್ಯತೆಯನ್ನು ಹೆಚ್ಚಿಸುತ್ತದೆ, ಮರಿಗಳು ಮತ್ತು ತೆನೆಗಳ ಸಂಖ್ಯೆಗಳಲ್ಲಿ ಸುಧಾರಣೆ, ಇಳುವರಿಯಲ್ಲಿ 10ರಿಂದ 15% ವೃದ್ಧಿ. ಭತ್ತದ ಬೆಳೆಗೆ ಮಹಾಧನ Smartek NPK ರಸಗೊಬ್ಬರವನ್ನು ಬಳಸಿದ ಕೆಲವು ರೈತರ ಪ್ರತಿಕ್ರಿಯೆಯನ್ನು ನಾವು ನೀಡುತ್ತಿದ್ದೇವೆ.
ಸ್ಪಾಟೆ ಗೊಬ್ಬರದಲ್ಲಿ 20-20 ಗೊಬ್ಬರ 03, ಅದ್ರ ಜೊತೆಗೆ ಬೆನ್ಸೆಲ್ಪು ಸ್ಟಾರ್ಟಿಂಗ್ ಒಂದು ಟೈಮ್ ಕೊಟ್ವಿ. ತಿರ್ಗಾ 10 26 26 ಸೆಕೆಂಡ್ ಟೈಮ್ ಕೊಟ್ವಿ. ಒಳ್ಳೆ ಇಳುವರಿ ಫಲಿತಾಂಶ ನಾವು ಕಂಡಿದ್ದೇನೆ. ಇದಕ್ಕಿಂತ ನಾವು ಹೆಚ್ಚು ಹೇಳೋಕ್ಕಾಗಲ್ಲ, ಯಾಕಂದರೆ ಒಳ್ಳೆ ರಿಸಲ್ಟು ನಮ್ಮ ಫಸಲು. ನೆಕ್ಸ್ಟ್ ಯೂಸ್ ಮಾಡ್ತಾನೆ ನಾನು.
ರಮೇಶ್ ಕಮಲಾಪುರ, ತಂದೆ ಸಣ್ಣ ಬಸಪ್ಪ, ಹರಿಹರ ತಾಲೂಕು, ದಾವಣಗೆರೆ ಜಿಲ್ಲಾ, ಕಮಲಾಪುರ ಗ್ರಾಮ. ನಾವು ಮಹಾಧನ ಸ್ಮಾರ್ಟೆಕ್ 20-20 ಈಗ ಎರಡು ಬೆಳೆ ಆಯ್ತು ಉಪಯೋಗ್ಸಕಚ್ಚಿ. ನಮ್ಗೆ ಇಳುವರಿನೂ ಚೆನ್ನಾಗಿ ಬರ್ತೈತಿ, ದಪ್ಪನೂ ಆಗುತ್ತೆ, ಕಾಳು ಹಸ್ರುಗಟ್ಟತೈತಿ, ಜಲ್ದಿ ತುಂಬ್ತಿ ಆಕತಿ, ಇಳುವರಿನೂ ತೂಕನೂ ಬರ್ತೈತಿ. ಹಂಗಾಗಿ ನಾವು ಅದನ್ನ ಮುಂದುವರ್ಸ್ಬೇಕಂತಂದು ತೀರ್ಮಾನ ಮಾಡಿ ಈಗ ಅದನ್ನ ಅದೇ ಕಂಪ್ನಿನ ಮುಂದುವರ್ಸ್ತಾ ಇದ್ದೀವಿ.
ಹೆಸರು ನಂದೀಶ್ ಅಂತ. ನಮ್ಮದು ಎರೆಚಿಕನಹಳ್ಳಿ, ಹೊನ್ನಾಳಿ ತಾಲೂಕು, ದಾವಣಗೆರೆ ಜಿಲ್ಲೆ. ಈಗ ಇವರು ಚಂದ್ರು ಸ್ಮಾರ್ಟ್ ಟೆಕ್ ಚಂದ್ರು ಅವರು 20-20 ನಮಗೆ ಬಂದು ಡೆಮೋ ಕೊಟ್ಟರು. ಆ ಡೆಮೋವನ್ನು ನಾನು ಅರ್ಧ ಎಕರೆ ಫೀಲ್ಡಿಗೆ ನನ್ನ ಹೊಲದಲ್ಲಿ ಹಾಕಿದ್ದೀನಿ. ಆ ರಿಸಲ್ಟ್ ನೋಡಿದ್ರೆ ನನಗೆ ಭಾಳ ಖುಷಿ ಆಗುತ್ತೆ. ಅದಾದ್ಮೇಲೆ ಇದರಲ್ಲಿ ಅದು ಹಾಕಿದ್ಮೇಲೆ ದಿಂಡು ದಪ್ಪ ಬರ್ತಾ ಇದೆ, ಗ್ರೀನ್ನೆಸ್ಸು ಇದೆ, ಎಲ್ಲದೂ ಅನ್ಸುತ್ತೆ. ಈಗ ಎರಡನೇ ಗೊಬ್ಬರ ಹಾಕ್ತೇನೆ, ಅದೇ ಸ್ಮಾರ್ಟ್ 20-20 ಹಾಕ್ತೇನೆ. ರಿಸಲ್ಟ್ ಭಾಳ ಚೆನ್ನಾಗಿ ಕೊಡ್ತಾ ಇದೆ ಅಂತ ನನ್ನ ಭಾವನೆ.
ನಮ್ಮ ಹೆಸರು ದೇವರಾಜ್ ಅಂತೇಳಿ. ನಾವು ಶಿಕಾರಿಪುರ ತಾಲೂಕು ಬೆಲ್ಲಂತಕೊಪ್ಪದವರು. ಇದು ಮಾದನ್ ಕಂಪ್ನಿದು, ಇದು Smartek ಮಾದನ್ ಕಂಪ್ನಿದು. 20-20-013 ಆ ಗೊಬ್ಬರನ ನಮಗೆ ಒಂದು ಡೆಮೋ ಕೊಟ್ಟಿದ್ರು, ಒಂದು ಚೀಲ ಅದು ಹಾಕಿರೋದು. ಇದು 1 ಎಕರೆ ಹಾಕಿದ್ವು. ಇದು ಬಂದ್ಬಿಟ್ಟು ಮಾಮೂಲಿ ನಮ್ಮದು 10-26 ಈ ಥರ ಗೊಬ್ಬರ ಎಲ್ಲ ಹಾಕಿದ್ವು. ಇದು ಏನಾಗಿದೆ ಅಂತ ಹೇಳಿದ್ರೆ ಅಂಥ ಕೌಲು ಬಂದಿಲ್ಲ, ಅಂತ ಬೇರೆ ಬಂದಿಲ್ಲ. ಇದು ಡೆಮೋ ಕೊಟ್ಟಿರೋದು ಗೊಬ್ಬರ ಇದು 20-20-013. ಆ ಗೊಬ್ಬರ ಹಾಕಿದ್ದು ಒಳ್ಳೆ ಕೌಲು ಬಂದಿದೆ, ಒಳ್ಳೆ ಗ್ರೌತ್ ಬಂದಿದೆ, ಒಳ್ಳೆ ಬೇರು ಬಂದಿದೆ. ಹಾಗಾಗಿ ನಮಗೆ ನೆಕ್ಸ್ಟ್ ಈ ಗೊಬ್ಬರ ನಾವು ಎಲ್ಲ ರೈತರಿಗೂ ಹೇಳ್ತೀನಿ ಈ ಗೊಬ್ಬರ ಹಾಕಿ ಅಂತ. ಇವಾಗೂ ನಾವು ಇದೇ ಗೊಬ್ಬರನ ಬಳಸ್ತೇವೆ ಇನ್ಮೇಲೆ. ಒಳ್ಳೆ ಇದು ಗ್ರೀನಿಸ್ ಮಾತ್ರ ಇದರಲ್ಲಿ 100% ಇದೆ.
ನಮಸ್ಕಾರ, ನಮ್ಮ ಹೆಸರು ರಾಂಬಾಬು ಅಂತ. ನಂದಿತಾವರೆ ಕ್ಯಾಂಪು, ಹರಿಹರ ತಾಲೂಕು, ದಾವಣಗೆರೆ ಜಿಲ್ಲೆಯವರು. ನಾವು 2-3 ಬೆಳೆಯಿಂದ Smartek 20-20 ಉಪಯೋಗಿಸ್ತಾಯಿದ್ದೀವಿ. ಅದು ಉಪಯೋಗಿಸಿದ ಮೇಲೆ ನಮ್ಮದು ಬೆಳೆದು ಕಲರೇ ಚೇಂಜ್ ಆಗಿ, ಆಮೇಲೆ ಅದು ಬೇರುಗಳ ಸಂಖ್ಯೆ ನಾವು ಕಿತ್ತು ನೋಡಿದಾಗ ಬೇರುಗಳು ದೃಢವಾಗಿತ್ತು. ಟಿಲ್ಲರ್ಸ್ ಸಂಖ್ಯೆ ಭಾಳ ಜಾಸ್ತಿ ಕಂಡು ಪಕ್ಕದ ಹೊಲಕ್ಕೆ ಕಂಪೇರ್ ಮಾಡಿದಾಗ ನಮ್ಮದೇ ಕಲರು ಭಾಳ ಚೇಂಜಸ್ ಇತ್ತು. ಅದನ್ನು ನೋಡಿ ನಾವು ನೋಡೋಣ, ಬೆಳೆ ಬಂದಮೇಲೆ ಇಳುವರಿ ಹೆಂಗೆ ಬರುತ್ತೆ ಅಂತ ನೋಡಿದ್ವಿ. ಇಳುವರಿ ನೋಡಿದಾಗ ಪಕ್ಕದ ಹೊಲಕ್ಕೆ ಕಂಪೇರ್ ಮಾಡಿದಾಗ ಒಂದು 2-3 ಕ್ವಿಂಟಲ್ ಜಾಸ್ತಿ ಬಂದಿದೆ ನಮ್ಮದು. ನಾನು ನಮ್ಮ ಸ್ನೇಹಿತರಿಗೆಲ್ಲ ಹೇಳಿದ್ದೀನಿ. ಅವರೆಲ್ಲ ಈಗ ಕೆಲವರು ಫೋನ್ ಮಾಡಿ ಇಲ್ಲ ನೀವು ಹೇಳಿದ್ದೆಲ್ಲ ಕರೆಕ್ಟ್ ಐತೆ ಅಂತೇಳಿ ಭಾಳ ಜನ ಸ್ನೇಹಿತರು ಕೂಡ ಇಲ್ಲ ನೀವು ಹೇಳಿದ್ದು ಹೇಳ್ದಂಗೆ ನಮ್ಮದು 2-3 ಕ್ವಿಂಟಲ್ ಜಾಸ್ತಿ ಬಂದಿದೆ, ಇಳುವರಿನೂ ಜಾಸ್ತಿ ಬರ್ತದೆ ಅಂತ ಹೇಳಿದ್ದಾರೆ. ಈ ಸರಿಯಿಂದ ಎಲ್ಲ ಸ್ವಲ್ಪ ರೈತರು ಭಾಳ ಜನ ಅದನ್ನು ಉಪಯೋಗಿಸ ಇದರಲ್ಲಿ ಭಾಳ ಮನಸ್ಸು ಮಾಡಿದ್ದಾರೆ ಅಂತ ನಮ್ಗೆ ಅನಿಸುತ್ತೆ.
ಬಂದ್ಬಿಟ್ಲಾ ನನ್ನ ಚಾಂಪಿಯನ್. ಹೇಗಾಯ್ತು ನಿನ್ನ ಇಂಟರ್ನಲ್ ಎಕ್ಸಾಮ್ಸ್?
ಕೇವಲ 80% ಬಂದಿದೆ ಪಪ್ಪ. ಆದ್ರೆ ನನ್ನಿಷ್ಟದ ಕಾಲೇಜ್ನಲ್ಲಿ ಅಡ್ಮಿಷನ್ ಪಡೆಯಲು ಕನಿಷ್ಠ 90% ಮಾರ್ಕ್ಸ್ ಬೇಕು. ಗೊತ್ತಾಗ್ತಿಲ್ಲ, 10%ನ ಅಂತರವನ್ನು ನಾನ್ ಪಾರ್ ಮಾಡ್ತೀನೋ ಇಲ್ವೋ?
ಈ 10% ನಿನ್ನ ಜೀವನವನ್ನೇ ಬದಲಾಯಿಸಬಹುದು. ಸಾಮರ್ಥ್ಯವಂತೂ ಸಾಕಷ್ಟಿದೆ ನಿನ್ನಲ್ಲಿ ಸಮೃದ್ಧಿ. ಅಗತ್ಯವಿದೆ ಸರಿಯಾದ ಮಾರ್ಗದರ್ಶನದ್ದು. ನಾನು ನಿನಗೆ ಎಲ್ಲಕ್ಕಿಂತ ಉತ್ತಮ ಕೋಚಿಂಗ್ ಸೆಂಟರ್ನಲ್ಲಿ ಟ್ರೈನಿಂಗ್ ಕೊಡಿಸ್ತೀನಿ. ನಿನ್ನ ತಯಾರಿಯಲ್ಲಿ ಯಾವುದೇ ಕೊರತೆ ಆಗಬಾರ್ದು.
ಅಪ್ಪ, ನನ್ಗಿಷ್ಟವಾಗಿದ್ದ ಇಂಜಿನಿಯರಿಂಗ್ ಕಾಲೇಜ್ನಲ್ಲಿ ನನ್ನ ಅಡ್ಮಿಷನ್ ಆಯ್ತು.
ಶಾಬಾಷ್, ನನ್ನ ಸ್ಮಾರ್ಟ್ ಮಗಳಿಗೆ ಅದು ಸಿಗ್ಲೇಬೇಕಿತ್ತು. ನೋಡಿದ್ರಾ, ಪರೀಕ್ಷೆ ಆಗ್ಲಿ ಬೆಳೆ ಆಗ್ಲಿ 10% ಜೀವನವನ್ನೇ ಬದಲಾಯಿಸಬಹುದು. ಕೇವಲ ಮಹಾಧನ್ ಸ್ಮಾರ್ಟೆಕ್ ಗೊಬ್ಬರ ನೀಡುತ್ತೆ ನಿಮಗೆ 10% ಅಧಿಕ, ಅಂದ್ರೆ 10+, 10+ ಇಳುವರಿ ಹಾಗೂ 10+ ಲಾಭ. ತನ್ನಿ ಮಹಾಧನ್ನ ಹೊಸ Smartek ಫಾರ್ಮುಲಾ ಹಾಗೂ ಪಡೆಯಿರಿ Smartek 10+ ಉತ್ಪಾದನೆ 10% ಅಧಿಕ, Smartek 10+ ಕ್ವಾಲಿಟಿ 10 ಗುಣ ಅಧಿಕ, Smartek 10+ ಲಾಭ 10 ಪಟ್ಟು ಅಧಿಕ. ಆರೋಗ್ಯಕರ ಬೇರುಗಳ ಸಂಖ್ಯೆ 10+, ಬೆಳೆಯ ಮೊಳಕೆಗಳು ಹೆಚ್ಚು ಆರೋಗ್ಯಯುತ 10+, ಹಚ್ಚ ಹಸಿರು ಬೆಳೆ 10+, ಈರುಳ್ಳಿ ಬೆಳೆಯಲ್ಲಿ ಉತ್ತಮ ಗುಣಮಟ್ಟದ ಒಂದೇ ಸಮ ಆಕಾರದ ಈರುಳ್ಳಿ 10+, ಆಲೂಗಡ್ಡೆ ಬೆಳೆಯಲ್ಲಿ ಒಂದೇ ಸಮಾನ ಆಕಾರದ ಆಲೂಗಡ್ಡೆಗಳು 10+, ಟೊಮೆಟೊ ಗಿಡದಲ್ಲಿ ಹಣ್ಣುಗಳ ಸಂಖ್ಯೆ 10+, ಕಬ್ಬಿನ ಬೆಳೆಯಲ್ಲಿ ಸಮೃದ್ಧ ಮರಿಗಳ ಸಂಖ್ಯೆ 10+, ಭತ್ತದ ಬೆಳೆಯಲ್ಲಿ ಸಮೃದ್ಧ ಮರಿಗಳ ಸಂಖ್ಯೆ 10+, ಸೋಯಾಬೀನ್ ಬೆಳೆಯಲ್ಲಿ ಕಾಯಿಗಳ ಸಂಖ್ಯೆ 10+, ಹತ್ತಿ ಬೆಳೆಯಲ್ಲಿ ಕಾಯಿಗಳ ಸಂಖ್ಯೆ 10+. Smartek ಇದು ಇತರರಿಗಿಂತ ಭಿನ್ನವಾಗಿದೆ ಮತ್ತು ಉತ್ತಮವಾಗಿದೆ. ಯಾಕೆಂದರೆ ಕೇವಲ Smartek ಮಾತ್ರ ಹೆಚ್ಚಿಸುತ್ತೆ ಬಿಳಿ ಬೇರುಗಳ ಸಂಖ್ಯೆ. ಇದರಿಂದ ಗಿಡಗಳಿಗೆ ಪೋಷಕಾಂಶಗಳ ಉಪಲಬ್ಧತೆ ಇತರ ಗೊಬ್ಬರಗಳಿಗಿಂತ ಹೆಚ್ಚಾಗಿರುತ್ತವೆ. ಇದರಿಂದಾಗಿ ಗಿಡಗಳ ಕವಲುಗಳು, ಮರಿಗಳು, ಹೂವು ಮತ್ತು ಹಣ್ಣುಗಳ ಸಂಖ್ಯೆ ಹೆಚ್ಚುತ್ತದೆ. ಅಂದರೆ ಹೆಚ್ಚಿನ ಇಳುವರಿ ಹಾಗೂ ಹೆಚ್ಚಿನ ಲಾಭ. ಇದು ಕೃಷಿಯ ಪ್ರತಿ ಪರೀಕ್ಷೆಯಲ್ಲಿ ನಿಮ್ಮ ಫಸಲನ್ನಿರಿಸುತ್ತೆ ನಂಬರ್ 1. ಹಾಗಾದರೆ ಹಿಂದೆ ಉಳ್ಕೋಬೇಡಿ, ಲೆಕ್ಕಾಚಾರ ಪಕ್ಕಾ ಇದೆ. ಮಹಾಧನ್ನ ಸ್ಮಾರ್ಟ್ ಟೆಕ್ನಾಲಜಿಯಿಂದ ತಯಾರು ಮಾಡಲಾದ Smartek ಗೊಬ್ಬರ 10+ನ ಲಾಭ, 100% ವಿಶ್ವಾಸ.
Grow for Mahadhan. Grow with Mahadhan.